ನೋಡಿ ಬಣ್ಣ ಕಮ್ಮಿ ಕೋಪದಿಂದ ಬರ್ತಾ ಇದೆ.
ಹಿರಿಯ ಕಲಾವಿದರಿಗೆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ, ಹಾಗೆ ಎಲ್ಲ ಪ್ರೇಕ್ಷಕರಿಗೆ ಎಲ್ರಿಗೂ ನಮಸ್ಕಾರ. ನಾನು ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ. ಅಣ್ಣ ಇಂಡಸ್ಟ್ರಿ ಬಂದು ಐವತ್ತು ವರ್ಷ ಆಗಿದೆ, ನನ್ನ ಏಜ್ ಬಂದು ಮೂವತ್ತೈದು ವರ್ಷ. ಸೊ ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ಆದರೆ ನಮಗೆ ಅವರ ಚಿತ್ರಗಳು ತುಂಬಾ ಇನ್ಸ್ಪೈರ್ ಮಾಡಿದಂಥ ಚಿತ್ರಗಳು ಒಂದು ಸಿಂಹದ ಮರಿ ಸೈನ್ಯ, ಮುತ್ತಿನ ಹಾರ, ಹಾಗೆ ಬಂಧನ. ಮ್ಯಾಮ್ ನಮಸ್ಕಾರ.
ಲವ್ಲಿ, ಹೃತ್ಪೂರ್ವಕ ಧನ್ಯವಾದಗಳು. ಒಂದ್ ರೀತಿ ಗುರುವಿನ ಸಾಧನೆಯನ್ನ ಸಂಭ್ರಮಿಸ್ತಿರುವಂತಹ ಈ ಸಂದರ್ಭದಲ್ಲಿ ಓರ್ವ ದೊಡ್ಡ ನಟನಾಗಿ ಅಲ್ಲ, ನಾನವರ ಶಿಷ್ಯ ಅನ್ನೋ ಭಾವದಲ್ಲಿ ಮಾತಾಡೋದಿದೆಯಲ್ಲ, ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ತುಂಬಾ ಖುಷಿ ಅನ್ಸುತ್ತೆ. ಅವರು ಸದಾ ಬಾಗ್ತಾ ಮುಂದೆ ನಡೀತಿರೋದು ನಮ್ಗೆ ಹೆಮ್ಮೆ. ಇಡೀ ಭಾರತದಲ್ಲಿ ನಮ್ಮ ಕನ್ನಡದ ಕೀರ್ತಿ ಪತಾಕೆ ಹಾರಿಸ್ತಿದ್ದಾರೆ ಅನ್ನೋದೇ ಖುಷಿಯ ಸಂಗತಿ. Arjun sir, it means a lot. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ತುಂಬಾ ಹೃದಯದ ಧನ್ಯವಾದಗಳು. ಧ್ರುವ ಅವ್ರಿಗೂ ಕೂಡ ವಿಶೇಷವಾದ ವಂದನೆಗಳನ್ನ ಸಮರ್ಪಿಸ್ತಾ, ಇನ್ನು ಸ್ವಲ್ಪ ಹೊತ್ತು ಆದ್ರೆ ಖಂಡಿತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಂತ ಕೇಳ್ಕೊಳ್ತಾ, ಈಗ ಎಂ ಸಿ ಶ್ರೀನಿವಾಸ್ ರವರು ಈಗ ಬಾಬು ಸರ್ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡ್ತಾ ಶುಭಾಶಯವನ್ನ ತಿಳಿಸ್ತಿದ್ದಾರೆ.
Start action.
ಎಲ್ರಿಗೂ ನಮಸ್ಕಾರ. ನಿನ್ನೆಯಿಂದ ಫೋನ್ ಮೇಲೆ phone, Rajendra Singh Babu please come, ಇದ್ ಕಡೆ ಕೃಷ್ಣೇಗೌಡರು, ಅದ್ ಕಡೆ ಅನಂತ್ ಸರ್, ನೀವು ಇನ್ವಿಟೇಷನ್ ಕೊಟ್ಟು ನನ್ನ ಕರೆದ್ರೆ ನಾನು ಚಿಕ್ಕವನಾಗ್ಬಿಡ್ತೀನಿ sir. You are an inspiration sir. ನಾನು ಕೋಲಾರ ಕೋಲಾರ ಫಸ್ಟ್ ಸಿನಿಮಾ ಆ್ಯಕ್ಟ್ ಮಾಡಿದ್ದಂತ ಎಲ್ಲರಿಗೂ ಗೊತ್ತು, ಚಿಕ್ಕ ಹುಡುಗನಾಗಿದ್ದಾಗ. ಬಟ್ ನನಗೆ ಫಸ್ಟ್ ನನ್ನ ಕೂರಿಸಿ ಒಂದು ಸಿಲೋಟಲ್ಲಿ ಫೋಟೋ ತೆಗೆದಿದ್ದು ಎಸ್ ವಿ ರಾಜೇಂದ್ರ.
ಬಲೆ ಚಪ್ಪಾಳೆ.
ಅದೇನು ನೋಡಿದ್ರೆ ನನ್ನಲ್ಲಿ ಗೊತ್ತಿಲ್ಲ, ಬಟ್ ಅವತ್ತು ಅವ್ರು ಕೂರಿಸಿ ಒಂದು ಫೋಟೋ ತೆಗೆದು ಇವತ್ತಿಗೂ ನೆನಪಿದೆ. ಆ ಫೋಟೋ ನನ್ನ ಹತ್ರ ಇಲ್ಲ, but I can still remember me wearing ಈ ಥರ ಒಂದು ಕ್ಯಾಪ್ ಹಾಕೊಂಡು ಪ್ರೀಮಿಯರ್ ಸ್ಟುಡಿಯೋ ಕೂರಿಸಿ ಒಂದು ಫೋಟೋ ತೆಗೆದ್ರಿ ಸರ್. ನಿಮ್ಮನ್ನು ನೋಡಿದ್ರೆ ಒಂಥರ ರಾಯಲ್ ಫಿಗರ್ ಸರ್ ನೀವು. ಆ ಸಾಲ್ಟ್ ಅಂಡ್ ಪೆಪ್ಪರ್ ಲುಕ್ಕಲ್ಲಿ ನೀವು ಯಾವತ್ತೋ ಹೀರೋ ಆಗ್ಬೇಕಾಗಿತ್ತು, ಆದ್ರೆ ನೀವು ಹೀರೋಗಳನ್ನ ತಯಾರು ಮಾಡೋ ಕೆಲಸ ತಗೊಂಡ್ರಿ, ಅದಕ್ಕಿಂತ ಇನ್ನೇನ್ ಮಾಡೋಕ್ಕಾಗುತ್ತೆ ನೀವು? ಮತ್ತೆ ಮತ್ತೆ ಸೆಲೆಬ್ರೇಟ್ ಮಾಡೋದು, ಇಂಥ ವ್ಯಕ್ತಿಗಳನ್ನ ಸೆಲೆಬ್ರೇಟ್ ಮಾಡಬೇಕು, ಸಿನಿಮಾನ ಸೆಲೆಬ್ರೇಟ್ ಮಾಡಬೇಕು, ಇಂಥ ಸೆಲೆ ಇಂಥ ಪ್ಯಾಷನ್ ಇರೋರ್ನ ಸೆಲೆಬ್ರೇಟ್ ಮಾಡಬೇಕು. ಮನುಷ್ಯ ಸೋಲೋದು ಸಿನಿಮಾ ಸೋತಾಗಲ್ಲ, ಅವನು ಸೋತಾಗ ಅಕ್ಕಪಕ್ಕ ಇರೋರು ಅವನ್ನ ನೋಡೋ ರೀತಿಯಿಂದಲೇ ಜಾಸ್ತಿ ಸೋಲೋದು.
ವಾ ವಾ ವಾ.
What ever it is, ನಾನು ಒಂದು ಮಾತು ಇವತ್ತು ಹೇಳಲೇಬೇಕಂತ ಅನ್ಸಿದ್ದು ನನಗೇನಂದ್ರೆ, ನಿಮ್ಗೆ ಲೈಫ್ ಏನು ಕೊಟ್ಟಿದ್ದೀರೋ ಗೊತ್ತಿಲ್ಲ ಸರ್, ಸಿನಿಮಾ ನಿಮಗೆ ಕೊಟ್ಟಿರೋದು ತುಂಬಾ ಕಡಿಮೆ. You deserve more than what you are actually. ನಾವೆಲ್ಲ ಏನಾರು ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದೀವಿ ಅಂದ್ರೆ, ಇವ್ರನ್ನ ನಾನು ಚಿಕ್ಕ ವಯಸ್ಸಿಂದ ಇವ್ರ ತೊಡೆ ಮೇಲೆ ಕೂತು ಬೆಳೆದಿದ್ದೀನಿ. ಬಟ್ ಏನು ಸಿನಿಮಾ ನಾನು ಮಾಡೋದು, ಪ್ರೇಮ್ ಲೋಕ ಮಾಡಿದಾಗಲೂ ಸರಿ, ಯಾವ ಸಿನಿಮಾ ಮಾಡಿದಾಗಲೂ ಸರಿ, ರವಿ ಅದೇನು ಶಾರ್ಟ್ ತೆಗ್ದಿದ್ಯಾ ಕಣ, ಅದೇನು ಸಿನಿಮಾ ತೆಗ್ದಿದ್ಯಾ ಕಣ ಅಂತ ಏನಾದ್ರೆ ಮನಸ್ಫೂರ್ತಿಯಾಗಿ ಇವತ್ತರೆಗೂ ಹೊಗಳಿಕೆಯಿಂದ ಬಂದಿದ್ರೆ ಅದು ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು. ನಾನು ಏನು ಕನ್ಸ್ಕೊಂಡ್ರಿ ಇವರು ಅವತ್ತು? ಇವ್ರು ಸಾಧ್ಯನೇ ಇಲ್ಲ ರೀ ಇವ್ರು ಅವತ್ತು. ಇವ್ರು ಗಂಡ ಬೇಡ ಮಾಡೋಕ್ಕೆ ನಮ್ಮ ಮನೆಗೆ ಬಂದಿರೋರು, ಅವತ್ತಿಗೆ ಕೋಟಿಗಟ್ಟಲೆ ದುಡ್ಡು ಕೇಳೋರು, ಸಾಲ ಕೇಳೋರು. ಇವ್ರು ನಂತರನೇ ನನಗಿಂತ ಜಾಸ್ತಿ ಸಾಲ ಮಾಡ್ಕೊಂಡೇ ಬಂದವರು ಇವಾಗ. ಕೆಲವು ಸರಿ ಕೆಲವು ಸಿನಿಮಾ ಹೆಂಗ್ ಮಾಡ್ಬೇಕಂದ್ರೆ ಬರೀ ಗೆದ್ದವ್ರ ಹಿಂದೆ ಹೋಗಿ ಸಿನಿಮಾ ಮಾಡೋದಲ್ಲ, ಇಂಥವ್ರಿಗೆ ಸುಮ್ಮನೆ ಆದ್ರೆ ಸಿನಿಮಾ ಕೊಟ್ಟು ಒಂದು ಅದೇ ಐದು ಕೋಟಿ ಸೋತ್ರು ಚಿಂತೆ ಇಲ್ಲ, ಸಿನಿಮಾ ಮಾಡಕ್ ಬಿಡಬೇಕು. You need people to celebrate. ಇವ್ರು ಕನಸು ಕೊಟ್ಟವರು, ಡ್ರೀಮ್ ಮರ್ಚೆಂಟ್ ಅನ್ನೋದು ಎಷ್ಟೋ ಜನ ಕನಸು ಕೊಟ್ಟವರು, ಎಷ್ಟೋ ಜನಕ್ಕೆ ಜೀವನ ಕೊಟ್ಟವರು. ನಾವೆಲ್ಲ ಕನಸು ಕಂಡಿದ್ದೀವಿ ಅಂದ್ರೆ ನಮ್ಮ ಜೀವನದಲ್ಲಿ ಇವ್ರದ್ದೊಂದು ಪಾಲಿದೆ. ಇವ್ರ ಫ್ಯಾಮಿಲಿ ಜೊತೆ ನಾವು ಇವರು ಇವರು ಕೂಡ ಆಯ್ತು ಒಂದು ಅರವತ್ತು ವರ್ಷದಿಂದ ಇವರು ಕೂಡ ಸಿನಿಮಾನೇ ಸಿನಿಮಾನೇ ಜೀವನ ಅನ್ಕೊಂಡು ಬಂದವರು ಇವರು ಇಡೀ ಫ್ಯಾಮಿಲಿ.
ವೀರಾಸ್ವಾಮಿ ಅವರು
ನನ್ನ ಇವ್ರ ಮನೆಯವರು ಎಲ್ಲರೂ ನನಗೆ
ಬಾಯಿಲ್ದಿದ್ದೇನೆ ಮೇಕ್ ಪ್ರಾಫಿಟ್.
ಬಾಯಿಲ್ ಬೇಳೆ make profit. B B M P hockey sir, ದುಡ್ಡು ಬರ್ಬೇಕು ಸರ್ ನಿಮಗೆ, ನಿಮ್ಮ ಕನಸುಗಳಿಗೆ ಆ ದುಡ್ಡೊಂದು ಬೆಂಬಲ ಸರ್. ಇಬ್ಬರು ಒಂದೇ, ಇಬ್ಬರು ಒಂದೇ, ಏನು ವ್ಯತ್ಯಾಸ ಇಲ್ಲ.
ನಾವಿಬ್ರು ಒಂದೇ ಡೋಣಿ ಇಬ್ರು. ಅವನು ಗ್ಯಾಮ್ಲರ್, ನಾನು ಗ್ಯಾಮ್ಲರ್.
ಸುಹಾಸಿನಿ ಮ್ಯಾಮ್ ಬರ್ತಿದ್ದ ಹಾಗೆ ಗೌರವ ಸಮರ್ಪಿಸ್ತಾ ಇದ್ದಾರೆ. ಇಷ್ಟು ಬ್ಯೂಟಿಫುಲ್ ಆಗಿ ಒಬ್ರು ಹೀರೋಯಿನ್ ಅನ್ನ ಹೀಗೆ ತೋರಿಸ್ಬೋದಾ ಅಂತ ಅಷ್ಟು ಚಂದ ಕಾಣಿಸ್ತಿದ್ರು ಕೂಡ ಸುಹಾಸಿನಿ ಮೇಡಮ್ ಅವರು. ಮುತ್ತಿನ ಹಾರ ಇರ್ಬೋದು, ಬಂಧನ ಇರ್ಬೋದು, ಲವ್ಲಿ. ಐದನೇ.